ಎಲ್ಲರಿಗೂ ನಮಸ್ಕಾರ. ಹಿಂದೂಸ್ತಾನ್ ಕಟ್ಟಡ ಕಾರ್ಮಿಕ ಸಂಘಟನೆ ಇವತ್ತೊಂದು ಸಣ್ಣ ಒಂದು ಸಮಾರಂಭ ಆಯೋಜನೆ ಮಾಡ್ಕೊಂಡಿದ್ದಾರೆ. ಇವರು ಸ್ಕೂಲ್ ಮಕ್ಕಳಿಗೆ ಒಂದು ಶಾಲಾ ಕಿಟ್ ಅನ್ನು ವಿತರಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮನ್ನು ಕರೆದಿದ್ರು. ಇವತ್ತು ನಾವು ಅವ್ರ ಜೊತೆಗೆ ಇದ್ದೀವಿ. ಹಿಂದೂಸ್ತಾನ್ ಸಂಘಟನೆ ಬಗ್ಗೆ ನಾವು ಹೇಳೋದಾದ್ರೆ, ಅವರು ಸುಮಾರು ಒಂದು ನಾಲ್ಕು ವರ್ಷದಿಂದ ನಮ್ಮ ಇಲಾಖೆ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿದ್ದಾರೆ. ನಾವು ಕೋವಿಡ್ ಟೈಮಲ್ಲಿ ಫುಡ್ ಕಿಟ್ ಕೊಡ್ತಾ ಇದ್ವಿ. ಆಮೇಲೆ ಕೊರೋನಾ ಬಂದಾಗ ಸರ್ಕಾರ ಏನು ಪರಿಹಾರ ಘೋಷಣೆ ಮಾಡಿತ್ತು, ಕಟ್ಟಡ ಕಾರ್ಮಿಕರಿಗಾಗಿರ್ಬೋದು ಅಥವಾ ಅಥವಾ ಒಂದು ಹನ್ನೊಂದು ಕ್ಯಾಟಗರಿ ಅಸಂಘಟಿತ ಕಾರ್ಮಿಕ ವಲಯಗಳಿಗೆ ಪರಿಹಾರ ಘೋಷಣೆ ಮಾಡಿತ್ತು. ಆ ಸಮಯದಲ್ಲಿ ಅಸಂಘಟಿತ ಕಾರ್ಮಿಕರಿಗಾಗ್ಲಿ ಕಟ್ಟಡ ಕಾರ್ಮಿಕರಾಗ್ಲಿ ನಮ್ಮ ಮಂಡಳಿಯಿಂದ ಏನ್ ಸೌಲಭ್ಯನ ನಾವು ವಿತರಣೆ ಮಾಡ್ಬೇಕಾಯ್ತು, ಆ ವಿತರಣೆ ಮಾಡ್ಬೇಕಾದ್ರೆ ನಮ್ಗೆ ತುಂಬಾ ಸಹಕಾರ ಮಾಡಿದ್ದಾರೆ. ಇಲ್ಲಿ ಈ ಆಜಾದ್ ನಗರ ಮತ್ತೆ ಇಂಥ ಹಳೆ ಸಿಟಿನಲ್ಲಿ ಎಷ್ಟು ಜನ ಕಾರ್ಮಿಕರಿದ್ದಾರೆ ಅವ್ರನ್ನೆಲ್ಲ ಐಡೆಂಟಿಫೈ ಮಾಡಿದ್ದಾರೆ, ಅವ್ರನ್ನ ನೋಂದಣಿ ಮಾಡಿದ್ದಾರೆ ನಮ್ಮ ಇಲಾಖೆನಲ್ಲಿ. ಮತ್ತೆ ಅವ್ರಿಗೆ ಏನ್ ಸಿಗ್ತಾ ಇತ್ತು ಸೌಲಭ್ಯ, ಆ ಸೌಲಭ್ಯನ ನಮ್ಮ ಇಲಾಖೆಯಿಂದ ಕೊಡಿಸ್ಕೊಡೋಕೆ ತುಂಬಾ ಪ್ರಯತ್ನ ಮಾಡಿದ್ದಾರೆ. ಅವ್ರ ಜೊತೆ ನಮ್ ಜೊತೆ ಅವರು ನಿರಂತರ ಸಂಪರ್ಕ ಇರೋದ್ರಿಂದ ನಾವು ನಮ್ಮ ಇಲಾಖೆ ಕಾರ್ಯಕ್ರಮಗಳನ್ನ ಸುಮಾರಾಗಿ ನಾವು ಯಶಸ್ವಿಯಾಗಿ ಮಾಡಿದೀವಿ. ಅವರು ಬರೀ ಇಲಾಖೆ ಕಾರ್ಯಕ್ರಮದ ಜೊತೆ ಕೆಲವೊಂದು ಸಾಮಾಜಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದಾರೆ. ಸೊ ಇವತ್ತು ಅವ್ರಿಗೆ ಕೆಲವೊಂದು ಮಕ್ಕಳಿಗೆ ಶಾಲಾ ಕಿಟ್ಗಳನ್ನ ವಿತರಿಸ್ತಾ ಇದ್ದಾರೆ. ಈ ತರದಾಗಿ ಅನೇಕ ಕಾರ್ಯಕ್ರಮ ಮಾಡ್ತಾರೆ. ಅವ್ರು ಇನ್ ಮುಂದೆ ಇದೇ ತರ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡ್ಲಿ. ಮತ್ತೆ ನಮ್ಮ ಇಲಾಖೆಯಿಂದ ಏನ್ ಸೌಲಭ್ಯಗಳು ಬರ್ತದೆ, ಆ ಸೌಲಭ್ಯಗಳನ್ನ ನಿಮ್ಗೆ ತಲುಪಿಸೋದಕ್ಕೆ ಒಂದು ಒಳ್ಳೆ ಕೆಲಸವನ್ನು ಮಾಡ್ಲಿ. ಈ ಒಂದು ಸಂದರ್ಭದಲ್ಲಿ ನಾನು ಮಾತಾಡೋದಕ್ಕೆ ಏನ್ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದ್ರೆ, ನಮ್ಮ ಕರ್ನಾಟಕ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿ ಬಹಳಷ್ಟು ಲೇಬರ್ಸ್ಗಳು ನಾವು ಕಟ್ಟಡ ಕಾರ್ಮಿಕರು ಅಂತ ಹೇಳ್ಬಿಟ್ಟು ನೋಂದಣಿ ಮಾಡ್ಕೊಂಡಿದ್ದಾರೆ. ನಮ್ಮ ಮಂಡಳಿನಲ್ಲಿ ಯಾರು ಕಟ್ಟಡ ಕಾರ್ಮಿಕರ ಕೆಲಸ ಮಾಡ್ತಾರೆ ಅವ್ರಿಗೆ ಮಾತ್ರ ನಾವು ಸೌಲಭ್ಯಗಳನ್ನು ಕೊಡಕ್ಕೆ ಅವಕಾಶ ಇದೆ. ಬೇರೆ ಕಾರ್ಮಿಕರಿಗೆ ಈ ಮಂಡಳಿನಲ್ಲಿ ನಾವು ಯಾವುದೇ ಸೌಲಭ್ಯ ಕೊಡಕ್ಕೆ ಅವಕಾಶ ಇಲ್ಲ. ನಮಗೆ ಗೊತ್ತಿರಂಗೆ ದಾವಣಗೆರೆ ಜಿಲ್ಲೆನಲ್ಲಿ ಬಹಳಷ್ಟು ಜನ ಕಾರ್ಮಿಕರು, ಕಟ್ಟಡ ಕಾರ್ಮಿಕರು ಅಲ್ಲದೆ ಇರ್ತಕ್ಕಂಥವ್ರು ನಮ್ಮಲ್ಲಿ ನೋಂದಣಿ ಮಾಡ್ಕೊಂಡ್ಬಿಟ್ಟು ಸೌಲಭ್ಯ ಪಡ್ಕೊಳ್ತಾ ಇದ್ದಾರೆ. ಇದು ಕಾನೂನು ಪ್ರಕಾರ ತಪ್ಪು. ಈ ತರದ ಯಾವುದೇ ಕೆಲಸ ನೀವು ಮಾಡಬಾರ್ದು. ಈಗಾಗಲೇ ಯಾರಾದ್ರೂ ಕಟ್ಟಡ ಕಾರ್ಮಿಕರು ಅಲ್ಲದೆ ಇರ್ತಕ್ಕಂಥವ್ರು ಆಟೋ ಚಾಲಕರಾಗಿರ್ಬೋದು, ಬೇರೆ ಅಂಗಡಿಗಳಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರಾಗಿರ್ಬೋದು, ಅವ್ರು ಏನಾದ್ರೂ ಲೇಬರ್ ಕಾರ್ಡ್ ತಗೊಂಡಿದ್ರೆ ನೀವೇ ವಾಲಂಟಿಯರ್ ಸರೆಂಡರ್ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ನಮ್ಮ ಇನ್ಸ್ಪೆಕ್ಟರ್ ನೀವೇನಾದ್ರೂ ಒಂದು ಸೌಲಭ್ಯಕ್ಕೆ ಅಪ್ಲಿಕೇಶನ್ ಕೊಟ್ಟಾಗ ಅವರು ವೆರಿಫಿಕೇಶನ್ ಮನೆ ಹತ್ರ ಬಂದಾಗ ಕಟ್ಟಡ ಕಾರ್ಮಿಕರು ಅಲ್ಲ ಅಂತ ಹೇಳ್ಬಿಟ್ಟು ಅವರು ರಿಜೆಕ್ಟ್ ಮಾಡ್ತಾರೆ.
ಸೊ ನಾವು ಬರೀ ರಿಜೆಕ್ಟ್ ಮಾಡೋದು ಒಂದೇ ಅಲ್ಲ, ಅವ್ರಿಗೆ ಒಂದು ಕಾನೂನು ದೃಷ್ಟಿಯಿಂದ ನೋಡೋದಾದ್ರೆ ಆ, ಸುಳ್ಳು ದಾಖಲೆ ಕೊಟ್ಟು ಸುಳ್ಳು ಮಾಹಿತಿ ಕೊಟ್ಟು ಸರ್ಕಾರಿ ಸೌಲಭ್ಯ ಪಡ್ಕೊಂತಾ ಇರೋದು ಇದು ಕಾನೂನು ಪ್ರಕಾರ ಅಪರಾಧ ಆಗುತ್ತೆ. ಸೊ ಇನ್ನು ಮುಂದೆ ಸರ್ಕಾರ ಬಹಳಷ್ಟು ಗಂಭೀರವಾಗಿ ಚಿಂತನೆ ಮಾಡ್ತಾ ಇದೆ. ಕಟ್ಟಡ ಕಾರ್ಮಿಕರು ಅಲ್ಲದೆ ಇರ್ತಕ್ಕಂಥವ್ರು ಬಹಳಷ್ಟು ಜನ ಕಾರ್ಡ್ ಬೆನಿಫಿಟ್ ತಗೋತಾ ಇದ್ದಾರೆ. ಇನ್ನು ಮುಂದೆ ಅವ್ರನ್ನ ಒಂದು ಕಾನೂನು ವ್ಯಾಪ್ತಿಯಲ್ಲಿ ತರಬೇಕಂತನೂ ಚಿಂತನೆ ಮಾಡ್ತಾ ಇದೆ. ಅದಕ್ಕೆ ಅವಕಾಶ ಕೊಡದೇನೆ ನೀವೇ ವಾಲಂಟಿಯರ್ ಆಗಿ ಯಾರು ಕಟ್ಟಡ ಕಾರ್ಮಿಕರು ಅಲ್ಲದೆ ಇರ್ತಕ್ಕಂಥವ್ರು ನಮ್ಮಲ್ಲಿ ನೋಂದಾಯಿಸ್ಕೊಂಡು ಮಾಡ್ಕೊಂಡು ಕಾರ್ಡ್ ತಗೊಂಡಿದ್ದೀರಿ, ಅವರು ಸರೆಂಡರ್ ಮಾಡ್ಬೇಕಂತ ಕೇಳ್ಕೊಳ್ತಾ ಇವತ್ತು ಆ, ನಮ್ಮನ್ನ ಇಲ್ಲಿ ಕರೆಸ್ಬಿಟ್ಟು ಒಂದು ಸನ್ಮಾನ ಮಾಡಿದಂತ ಹಿಂದೂಸ್ತಾನ್ ಸಂಘಟನೆಯವರಿಗೆ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. Thank you.
ಆ, ಇತರೆ ಕಾರ್ಮಿಕರ ಸಂಘ ಈ ಇವತ್ತು ಈ ದಿನ ಏನು ಆ, ಹಿರಿಯ ಕಾರ್ಮಿಕರಿಗೆ ಮತ್ತು ಮಕ್ಕಳ ಆ, ಕಾರ್ಮಿಕರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ನೆರವು ನೀಡೋದಕ್ಕೆ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದು ಅತ್ಯಂತ ಮಹತ್ವದ್ದು ಅಂತ ನಾನು ಭಾವಿಸ್ತೀನಿ. ಏಕೆಂದ್ರೆ ಈ ಕಟ್ಟಡ ಕಾರ್ಮಿಕರು ಅವರು ಬಹಳ ಎಕನಾಮಿಕಲಿ ಮತ್ತೆ ಎಜುಕೇಶನಲ್ಲಿ ಹಿಂದುಳಿದಿರ್ತಾರೆ. ಅವ್ರುಗಳಿಗೆ ಅವ್ರ ಮಕ್ಕಳಿಗೆ ಈ ಸಲ ಈ ಈ ರೀತಿಯಾಗಿ ನಾವು ಸಹಾಯ ಮಾಡೋದು ಒಂದು ಪುಣ್ಯದ ಕೆಲಸ ಅಂತ ನಾನು ಭಾವಿಸ್ತೇನೆ. ಆ ಕೆಲಸವನ್ನ ಇವತ್ತು ಈ ಸಂಘದವರು ಮಾಡ್ತಿದ್ದಾರೆ ಅಂತ ನನಗೆ ನಾನು ಇಷ್ಟು ಕಷ್ಟ, ಯಾಕಂದ್ರೆ ನಾನು ಇವತ್ತು ಆಕ್ಚುಲಿ ಒಂದು ಇಂಪಾರ್ಟೆಂಟ್ ಕೆಲಸದಲ್ಲಿದ್ದೆ. ಆದ್ರೂ ನಿಮ್ಮ ಅಧ್ಯಕ್ಷರು ಮತ್ತೆ ಇವರೆಲ್ಲ ಬಂದು ನನಗೆ ಬಹಳ ಫೋರ್ಸ್ ಮಾಡಿದ್ರು, ಇಲ್ಲ ಸರ್ ನೀವು ಬರಲೇಬೇಕು ಅಂತ. ನಾವು ಬಂದು ಇಲ್ಲಿ ನಾನು ಮಾತಾಡೋದ್ರಿಂದ ನಾಲ್ಕು ಜನಕ್ಕೆ ಒಳ್ಳೇದಾಗುತ್ತೆ ಅನ್ನೋ ಉದ್ದೇಶದಿಂದ ನಾನು ಬಂದು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀನಿ. ಈ ಸಂಘದವರು ಇದೇ ರೀತಿ ಈ ಬಡವರಿಗೆ ಮತ್ತೆ ಹಿಂದುಳಿದವ್ರಿಗೆ, ಎಜುಕೇಶನ್ ಅಲ್ಲಿ ಹಿಂದುಳಿದವ್ರಿಗೆ, ಇಂಥವ್ರಿಗೆಲ್ಲ ಸಹಾಯ ಮಾಡಲಿ, ಇದೇ ರೀತಿ ಸಮಾಜಮುಖಿ ಕೆಲಸಗಳನ್ನ ಮಾಡಲಿ ಅಂತೇಳಿ ನಾನು ಅವ್ರಿಗೆ ಎನ್ಕರೇಜ್ ಮಾಡೋದ್ರಿಂದ ನನ್ನ ಸಪೋರ್ಟ್ ಅನ್ನ ಕೂಡ ಅವ್ರಿಗೆ ಯಾವಾಗಲೂ ಇರ್ತದೆ ಅಂತೇಳಿ ಇದೇ ರೀತಿ ಅವರು ಮುಂದುವರ್ಸ್ಕೊಂಡು ಹೋಗ್ಲಿ ಇದೇ ಈ ಕಾರ್ಯಕ್ರಮಗಳನ್ನ ಅಂತ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.
ನನ್ನ ದೇಶ ನನ್ನ ಉಸಿರು ನನ್ನ ಪ್ರಾಣ ಭಾರತ, ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ್ತ. ಇಲ್ಲಿ ಒಮ್ಮೆ ಜನ್ಮ ತಾಳಲು ಪುಣ್ಯವೋ ಧನ್ಯವೋ. ಭಾರತ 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 ಎನ್ನಲು ಜೀವನ ಸಾರ್ಥಕ. ಭಾರತ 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 ಎನ್ನಲು ಜೀವನ ಸಾರ್ಥಕ. ನಾನು ಭಾರತೀಯನೆಂದು ಗರ್ವದಿಂದ ಹೇಳು ನೀ ಹತ್ತು ಹಲವು ಧರ್ಮವ ಒಂದೇ ಒಂದು ಸಾರುವ ಪುಣ್ಯ ಭೂಮಿ ನನ್ನ ದೇಶ. ಭೂಮಿಯ ಸ್ವರ್ಗವು, ಭೂಮಿಯ ಸ್ವರ್ಗವು.
ये पर जरा नीचे पकड़ बेटा।
ಈ ಜನ್ಮ ತಾಳಲು ಪುಣ್ಯವೋ ಧನ್ಯವೋ, ಹೇಳು ನೀನು ಹೆಮ್ಮೆಯಿಂದ ಸಾರುತ್ತಾ ವಿಶ್ವಕ್ಕೆಲ್ಲ ಗುರು ನನ್ನ ಭಾರತ. ಹೇಳು ನೀನು ಹೆಮ್ಮೆಯಿಂದ ಹಾಡುತ್ತಾ ವಿಶ್ವಕ್ಕೆಲ್ಲ ಗುರು ನನ್ನ ಭಾರತ. ನಾ ನನ್ನ ದೇಶ, ನನ್ನ ಉಸಿರು, ನನ್ನ ಪ್ರಾಣ ಭಾರತ. ಶಾಂತಿ ಬಾಳು ವಿಶ್ವಕ್ಕೆಲ್ಲ ಸಾರುತ್ತ.
ಎಲ್ಲರಿಗೆ ನಮಸ್ಕಾರ. ಶ್ರೀ ಹಿಂದೂಸ್ತಾನ್ ಕಟ್ಟಡ ಮತ್ತು ಇತರ ಕಾರ್ಮಿಕರ ಸಂಘಟನೆ ವತಿಯಿಂದ ಏನಿದು ಕಾರ್ಯಕ್ರಮ ಆರಂಭ ಮಾಡಿದ್ದೀವಿ. ಅದ್ರಾಗ ಎಲ್ಲ ಕಾರ್ಮಿಕರಿಗೆ ಏನು ವಿತರಣೆ ಕಿಟ್, ಆಮೇಲೆ ಅರವತ್ತು ವರ್ಷ ಆಗಿರೋರು ಹಿರಿಯರಿಗೆ ಸನ್ಮಾನ ಕಾರ್ಯಕ್ರಮ ಎಲ್ಲ ನಮ್ಮ ಟೀಮ್ ವರ್ಗದಿಂದ ಎಲ್ಲ ಹಿಂದೂಸ್ತಾನ್ ಸಂಘಟನೆಯಿಂದ ಈಗ ಇವತ್ತು ಆರಂಭ ಆಗೈತಿ. ನಾನು ಮೊಹಮ್ಮದ್ ಖಾಸಿಂ, ಶ್ರೀ ಹಿಂದೂಸ್ತಾನ್ ಕಟ್ಟಡ ಮತ್ತು ಇತರ ಕಾರ್ಮಿಕರ ಅಧ್ಯಕ್ಷನಾಗಿ ಇವೆಲ್ಲ ನಿಭಾಯಿಸಿ ಎಲ್ಲ ನಮ್ಮ ಜೊತೆಗಾರ ಎಲ್ಲರೂ ಸೇರ್ಕೊಂಡು ಏನು ಗೇಟ್ಗಳು ಬಂದಿದ್ರಲ್ಲ ಎಲ್ಲರ ಕೈಯಿಂದ ಏನು ಇದು ಕಿಟ್ಗಳು ಕೊಡೋದು ಪ್ರಯತ್ನ ಮಾಡಿ ಎಲ್ಲ ಸಕ್ಸಸ್ಫುಲ್ ಆಗಿ ಎಲ್ಲ ಯಶಸ್ವಿ ಆಗೈತಿ. ಎಲ್ಲರಿಗೆ ನಾನು ಮನಸ್ಸಿಂದ ಎಲ್ಲ ಯಾ ಏನು ಬಂದಿದ್ದ ಗೆಸ್ಟ್ಗಳು ಎಲ್ಲರಿಗೆ ನಂದು ಧನ್ಯವಾದಗಳು ಹೇಳಿ ನನ್ನ ಮಾತು ಮುಗಿಸ್ತೀನಿ.
मेरा नाम मोहम्मद नवाज है, श्री हिंदुस्तान कಟ್ಟಡ ಮತ್ತು ಇತರ ಕಾರ್ಮಿಕರ ಸಂಘ का प्रधान कार्यदर्शी। मैं एक आज अपील करना चाहता हूँ तुम्हारे से, जो जो भी लेबर्स है, करेक्ट कामा करने वाले, थरकार, कारपेंटर, पेंटर का बार बेंडर, उन सभी कार्ड अगर कौन भी नहीं बना लिए तो आप बना सकती हैं। तुम्हें हमारे ऑफिस कभी भी खुली रहती। लेबर्स के वास्ते हमें क्या हुआ तो भी कर सकती हैं। जो भी नकली ले- लेबर कार्ड जो बने, उनसे मैं गुजारिश करता हूँ, जाको पहले तुम्हारे कार्ड बंद कराओ, इससे आगे तुम्हारा बहुत प्रॉब्लम हो सकता है। अगर मैं अपील करता हूँ हमारे तुम्हारा नंबर।
अगर से कौन तो तुम्हारे साथ लेबर कार्ड बनाना है तो तुम्हारा एड्रेस बोलो, तुम्हारा फ़ोन नंबर बोलो।
अगर कोई लेबर कार्ड या कुछ बना बनाना चाहती हैं तो हमारा ऑफिस का address S S M Nagar, A block A block Auliya मस्जिद के सामने से हमारा दुकान है। आपको तुम्हें कभी भी बना सकती हैं। मेरा mobile number double nine double zero seven two nine seven eight six.
ಅದೇ ಇವತ್ತಿನ ಈ ಕಾರ್ಯಕ್ರಮ ಮಾಡಿದ್ರ ಬಗ್ಗೆ ಬಹಳ ಸಂತೋಷ ಆಯಿತು. ನಮ್ಮ ಹುಡುಗರು ಬಹಳ ಶ್ರಮಪಟ್ಟು ದುಡಿದು ಪಾಪ ಹಣ ಕಷ್ಟಪಟ್ಟು ಜೋಡಿಸಿ ಕಾರ್ಯಕ್ರಮ ಮಾಡಿದ್ದಾರೆ. ಈ ಅವರು ಹಗಲು ರಾತ್ರಿ ಕಷ್ಟಪಟ್ಟು ದುಡಿತಾರೆ ಕಾರ್ಮಿಕರಿಗೋಸ್ಕರ.
ಹ್ಞೂ
ಯಾವುದು ನಮ್ಮ ಕೊರೋನಾದಿಂದ ಆಗಲಿ ಅಥವಾ ಯಾವುದೇ ಸಮಾಜದ್ದು ಸಮಸ್ಯೆಗಳಿರಲಿ, ಪ್ರತಿಯೊಂದು ಕಾರ್ಮಿಕರ ಬಗ್ಗೆ ಹೋರಾಟ ಮಾಡ್ತಾ ಇದ್ದಾರೆ. ಅದೇ ರೀತಿ ಅವರಿಗೆ ಸಹಾಯನ ಹಗ ಹಗಲು ರಾತ್ರಿ ಅನ್ನೋದೇ ಮುಟ್ಟಿಸ್ತಾ ಇದ್ದಾರೆ. ಮಕ್ಕಳಿಗೆ ಶಿಕ್ಷಣಕ್ಕಾಗಲಿ, ಮದುವೆಗಾಗಲಿ, ವೈದ್ಯಕೀಯ ವೆಚ್ಚದ್ದಾಗಲಿ ಅಥವಾ ಇದು ಮನೆ ಕಟ್ಟೋರಿಗೆ ಇದು ಸಾಲ ಕೊಡ್ಸೋದ್ರ ಬಗ್ಗೆ ಪ್ರತಿಯೊಂದಕ್ಕೂ ಸರ್ಕಾರ ಸೌಲಭ್ಯ, voter I D, PAN card ಮತ್ತು ಇದು ಕಾರ್ಮಿಕರ ಗುರುತಿನ ಚೀಟಿ, ವಿವಾಹ ಸಹಾಯಧನ, ವೈದ್ಯಕೀಯ ವೆಚ್ಚ ಮತ್ತು ಇದು ಸಂಧ್ಯಾ ಸುರಕ್ಷಾ ಯೋಜನೆ, ವಿಧವಾ ವೇತನ, ಪ್ರತಿಯೊಂದು ಸರ್ಕಾರದಿಂದ ಏನು ಸೌಲಭ್ಯ ಸಿಗುತ್ತಾ ಅದನ್ನು ಈ ಯೋಜನೆ ಮುಖಾಂತರ, ಈ ಕೇಂದ್ರದ ಮುಖಾಂತರ, ಈ ಕಟ್ಟಡ ಕಾರ್ಮಿಕರ ಸಂಘದ ಮುಖಾಂತರ ಮುಟ್ಟಿಸ್ತಾ ಇದ್ದಾರೆ. ಇದು ಈಗ ಸಣ್ಣ ಹಳೆಯ ಸೇವೆ, ಮುಂದೆ ಉತ್ತಮ ಸೇವೆಯಾಗಲಿಕ್ಕೆ ಎಲ್ಲರೂ ಸಹಕಾರ ಕೊಡಬೇಕು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸೈಯದ್ ಸುಹೀಲ್ ಬಾಷಾ ಅಂತ. ನಾನು ಹಿಂದೂಸ್ತಾನ್ ಕಟ್ಟಡ ಕಾರ್ಮಿಕರ ಕಾರ್ಯಕರ್ತನಾಗಿ ನಾನು ಜೊತೆಗೆ ಕೆಲಸ ಮಾಡ್ತಾ ಇದ್ದೀನಿ. ಹಾಗೂ ಇವತ್ತಿನ ದಿವಸ ನಮ್ಮ ಶ್ರೀಯುತ ಎಸ್ ಎಸ್ ಗಣೇಶನವರು ಏನೋ ಸ್ವಲ್ಪ ಅಡಚಣೆ ಬಂದಿದ್ದರಿಂದ ಇವತ್ತು ಬರೋಕ್ಕಾಗಿಲ್ಲ. ಅವ್ರ ಕಡೆಯಿಂದ ಎಲ್ಲ ಗಣ್ಯ ವ್ಯಕ್ತಿಗಳು ಸಹ ಬಂದಿದ್ದರು. ಆರ್ ಜಿ ಅಶ್ವಿನ್ ಕುಮಾರ್ ಸಹ ಬಂದಿದ್ದರು.
ಅಶ್ವಿನ್ ಕುಮಾರ್.
ಹಾಗೂ ನಮ್ಮ ನಾಲ್ಕನೇ ವಾರ್ಡಿನ ಮಹಾನಗರ ಪಾಲಿಕೆ ಸದಸ್ಯರಾದ ಎ ಪಿ ರಹೀಂ ಸಾರು ಸಹ ಬಂದಿದ್ದರು. ಹಾಗೂ ನಮ್ಮ ಎರಡನೆಯ ಮಾಜಿ ಫಾರೂಕ್ ಸಾಹೇಬರು ಸಹ ಬಂದಿದ್ದರು. ಮತ್ತು ಇತರ ಆ, ಮುಖಂಡರು ಬಂದಿದ್ದರು. ಮತ್ತು ನಮ್ಮ ಕಾರ್ಮಿಕರ ಲೇಬರ್ ಡಿಪಾರ್ಟ್ಮೆಂಟ್ದ ಇಬ್ರಾಹಿಂ ಸರ್ ಸಹ ಬಂದಿದ್ದರು. ಅವರು ನಮ್ಮ circle Azad Nagar police station P C ಸಹ ಬಂದಿದ್ದರು. ಅವರಿಗೂ ಧನ್ಯವಾದಗಳಂತ ಹೇಳ್ತೀವಿ. ಹಾಗೂ ನಮ್ಮ ನಾವೇನೇ ಹೇಳೋದು ಅಂದರೆ, ಹಿಂದೂಸ್ತಾನ್ ಕಟ್ಟಡ ಕಾರ್ಮಿಕರಿಂದ
ಯಾಕೆ ಸಂಘಟನೆ ಅಂದ್ರೆ, ಸಂಘಟನೆ ಆದ್ರೇನೆ ಎಲ್ಲ ಗೂಡು. ಸಂಘಟನೆ ಇಲ್ಲ ಅಂದ್ರೇನೆ ಯಾವ ಸಮಸ್ಯೆಗಳು ಪರಿಹಾರ ಬರಲ್ಲ. ಸಂಘಟನೆ ಇದ್ರೇನೆ ಪರಿಹಾರ ಬರೋದು. ಅದು ಇಬ್ಬರಿಂದ ಒಬ್ಬರಾದ್ರೆ ಯಾವ ಕೆಲಸನೂ ಆಗಲ್ಲ. ಎಲ್ಲರೂ ಒಂದು ಹತ್ತು ಜನ ನಾವು ಸೇರ್ ಮಾಡಿದ್ರೇನೆ ಕೆಲಸ ಆಗೋದು. ಅದೇ ತರ ನಾವು ಸಂಘಟನೆ ಬೆಳೆಸ್ಕೊಂಡು ಹೋದ್ರೆ, ನಾವು ಇವತ್ತು ಎಷ್ಟು ನಾವು ಪೆಟ್ಟು ವಿತರಣೆ ಮಾಡಿದ್ವಿ ನಮ್ಮ ಸಂಘಟನೆಯಿಂದ, ಕಟ್ಟ ಹಿಂದೂಸ್ತಾನ್ ಕಟ್ಟಡ ಕಾರ್ಮಿಕರಿಂದ ಮಾಡಿದೀವಿ. ಅದೇ ತರ ನಾವು ಸಂಘಟನೆ ಹೆಂಗೋ ನಾವು ಎಲ್ಲ ಸೇರ್ಕೊಂಡು ಬೆಳ್ಕೊಂಡು ಹೋದ್ರೆ ನಾವು ಇನ್ನೂ ಸಹ ಬಹಳ ಜನಗೆ ನಾವು ವಿತರಣೆ ನಾವು ಮಾಡ್ತೀವಂತ ಬಹಳ ಅನ್ವಿಸ್ತೀವಿ. ಹಾಗೂ ನಮ್ಮ ಅಧ್ಯಕ್ಷರಾದ ಕಾಸಿಂ ಸಾಹೇಬ್ರು, ನಮ್ಮ ಪ್ರಧಾನ ಕಾರ್ಯದರ್ಶಿಯಾದ ನಯಾಜ್ ನವಾಜ್ ಅವರು ಹಾಗೂ ನಮ್ಮ ಸಾದಿಕ್ ಅವರು, ಈ ತರ ನಮ್ಮ ಕಾರ್ಯಕರ್ತರು ಸಹ ಇಲ್ಲಿ ಬಹಳ ಸಹ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ. ಆ ಸಂಘಟನೆಯಲ್ಲಿ ಬಹಳ ಸಹ ಬ- ಸೇರಿ ಕೆಲಸ ಮಾಡಿ ಇಂಪ್ರೂವ್ ಮಾಡಿದರೆ ಆ ಸಂಘಟನೆ ಮುಂಚೆ ಮತ್ತೆ ಮತ್ತೆ ಇವತ್ತು ನ ಕಟ್ಟಡ ಕಾರ್ಮಿಕರಿಂದ, ಹಿಂದೂಸ್ತಾನ್ ಕಟ್ಟಡ ಕಾರ್ಮಿಕರಿಂದ ಕಾರ್ಡ್ಗಳು ವಿತರಣೆ, ಕಾರ್ಡ್ಗಳು ತಮ್ಮ ಯಾರು ಕಟ್ಟಡ ಕಾರ್ಮಿಕರು ಇರ್ತಾರೆ ಅವರೇ ಸಹ ಕಾರ್ಡ್ಗಳು
ಕಡ್ಡಾಯವಾಗಿ ಮಾಡಿ.
Side side
ಮಾಡಿಸ್ಬೇಕಂತ ನಾನು ಕೇಳ್ತಾ ಇದ್ದೀನಿ. ಆ ಡಮ್ಮಿ ಮಾಡಿಸೋದ್ರಲ್ಲ ನೀವು ಸರೆಂಡರ್ ಮಾಡ್ಬೇಕಂತ ಕೇಳ್ತಾ ಇದ್ದೀನಿ.
side.
ಅದಕ್ಕೆ ಬೇರೆಯವರು ಟೈಲರಿಂಗ್ಸ್, ಮಂಡಿಕೆ ಬಟ್ಟಿ ಕಾರ್ಮಿಕರು ಅವರೆಲ್ಲ ಮಾಡಿಸಿದ್ದಾರೆ ಕಟ್ಟಡ ಕಾರ್ಮಿಕರು ಕಾರ್ಡ್ಗಳು. ದಯವಿಟ್ಟು ಅವರು ಐತಲ್ಲ ಸರೆಂಡರ್ ಮಾಡ್ಬೇಕಂತ ನಾನು ಕೇಳ್ತಾ ಇದ್ದೀನಿ. ಹಾಗೂ ಅವ್ರದೇ ತರಹ ಐತಲ್ಲ ಕಾರ್ಮಿಕರು ಕಾರ್ಡ್ಗಳು ಮಾಡಕ್ಕೆ ಐತಲ್ಲ ಸರ್ಕಾರ ಯೋಜನೆ ಈಗ ಬರ್ತಾ ಇದೆ. ದಯವಿಟ್ಟು ಐತಲ್ಲ ಮಂಡಿಗೆ ಬಟ್ಟಿಯವರು, ಗುಜ್ರಿಯಾಯರು, ಮತ್ತೆ ಐತಲ್ಲ ಟೈಲರು ಅವರೆಲ್ಲ ಕಟ್ಟಡ ಕಾರ್ಮಿಕ ಕಾರ್ಡ್ಗಳು ಮಾಡಿಸಿದ್ದಾರೆ. ದಯವಿಟ್ಟು ಸರೆಂಡರ್ ಮಾಡಬೇಕು. ಯಾರು ಕಟ್ಟಡ ಕಾರ್ಮಿಕರು ಇರ್ತಾರೆ ಅವರೇ ಸಹ ಕಾರ್ಡ್ಗಳು ಕರೆಕ್ಟ್ ಆಗಿ ಐತಲ್ಲ ನೀಟಾಗಿ ಕರ್ಕೊಂಡು ಹೋದ್ರೆ ಯೋಜನೆಗಳು ಅವ್ರಿಗೆ ತಲುಪುತ್ತೆ. ಆಮೇಲೆ ಐತಲ್ಲ ಟೈಲರ್ಗಳಿಗೆ ಐತಲ್ಲ ಸರ್ಕಾರ ಯೋಜನೆ ಬಂದಿದೆ, ಈಗ ಮೆಕ್ಯಾನಿಕ್ಗಳಿಗೂ ಬಂದಿದೆ. ಈಗ ಐತಲ್ಲ ಕೆಲವು ಕ್ಷಣಗಳಲ್ಲಿ ಅವ್ರಿಗೆ ಸಹ ಬರುತ್ತೆ. ನೀವು ಕಾರ್ಡ್ಗಳು ಐತಲ್ಲ ನಿಮ್ ನಿಮ್ಮ ತಕ್ಕಂತೆ ಕಾರ್ಡ್ಗಳು ನೀವು ಮಾಡಿಸಿದ್ರೆ ತುಂಬಾ ಒಳ್ಳೇದಾಗುತ್ತಂತ ನಾನು.